ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ನನ್ನ AAVISHKARA ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತು ಬೆಳಗ್ಗೆ ನಾವು ಸಾಗರದಲ್ಲಿ ಜಾತ್ರೆ ನಡೀತಾ ಇದೆ, ಆ ತೇರಿಗೆ ಬಂದಿದ್ದೀವಿ. ತೇರು ಎಳಿತಾರೆ. ಸೊ ಪುಟ್ಟಂಗೆ ಫಸ್ಟ್ ಜಾತ್ರೆ ಇದು. ಅಮ್ಮ, ಅಪ್ಪ, ನಾನು, ಪುಟ್ಟ ಎಲ್ಲ ಬಂದಿದ್ದೀವಿ. ಫುಲ್ಲು ಎಲ್ಲ ಇಲ್ಲಿಂದನೇ ರಶ್ ಇದೆ. ನೋಡೋಣ, 9:45ಗೆ ಅಂತ ಅಂದಿದ್ದಾರೆ, ತೋರಿಸ್ತೀನಿ. ಇವಾಗ ಹೋಮ ಎಲ್ಲ ನಡೀತಾ ಇದೆ ಇಲ್ಲಿ. ಫಸ್ಟು ದೇವಸ್ಥಾನಕ್ಕೆ ಬಂದಿದ್ದೇವೆ, ಮಹಾಗಣಪತಿ ದೇವಸ್ಥಾನಕ್ಕೆ. ನಿನ್ನೆ ರಾತ್ರಿ ಎಳೆದಂಥ ಹೂವಿನ ರಥ ಇದು, ಬೆಳ್ಳಿ ರಥ. ಇನ್ನಿದು ದೇವಸ್ಥಾನದ ಒಳಗೆ ಹಿಂದಿನ ದಿನ ಹಾಕಿದಂಥ ರಂಗೋಲಿ ತುಂಬ ಚೆನ್ನಾಗಿದೆ.
ಸಂತರ್ಪಣಾ ಕಾರ್ಯಕ್ರಮವಿರುತ್ತದೆ. ಸಮಸ್ತ ಭಕ್ತಾದಿಗಳು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನ ಹಾಗೂ ಅನ್ನಪೂರ್ಣೇಶ್ವರ ಪ್ರಸಾದವನ್ನ ಸ್ವೀಕರಿಸಿ ಮಹಾಗಣಪತಿಯ ಕೃಪಾ ಕಟಾಕ್ಷಕ್ಕೆ ಪಾಲ್ಗೊಳ್ಳಬೇಕಾಗಿ ನಾವು ಸವಿನಯ ಪ್ರಾರ್ಥನೆ.
ನೋಡ್ತಾ ಇದ್ದೀರಲ್ಲ, ಇದು ನಾವು ದೇವಸ್ಥಾನದ ಮೇಲ್ಗಡೆ ಹೋಗಿ ತೆಕ್ಕೊಂಡಂಥ ಒಂದು ವಿಡಿಯೋ. ಸಾವಿರಾರು ಜನ ಸೇರಿರ್ತಾರೆ. ಆ್ಯಕ್ಚುಲಿ ಈ ಸತಿ ಸ್ವಲ್ಪ ಲೇಟಾಗಿದ್ದರಿಂದ ಇನ್ನೂ ಜನ ಸೇರಿದರು. ಸ್ವಲ್ಪ ಮುಂಜಾನೆನೇ ಮಾಡಿದ್ದಿದ್ರೆ ಇಷ್ಟು ರಶ್ ಆಗ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಆದರೆ ಮುಹೂರ್ತ ಬಂದಿದ್ದು ಅದೇ ಟೈಮಿಗಾಗಿದ್ದರಿಂದ ಈ ಸತಿ ಸಿಕ್ಕಾಪಟ್ಟೆ ಜನ ಸೇರ್ಕೊಂಡ್ಬಿಟ್ಟಿದ್ರು. ಸ್ವಲ್ಪ ನೂಕುನುಗ್ಗಲು ಕೂಡ ಆಗುತ್ತೆ, ಯಾಕೆಂದರೆ ಎಲ್ರಿಗೂ ಕೂಡ ತೇರನ್ನು ಎಳಿಬೇಕು, ನಾನು ಒಂದು ಆ ಒಂದು ಹಗ್ಗಕ್ಕೆ ಕೈ ಹಾಕಬೇಕು ಅಂತ ತುಂಬ ಆಸೆ ಇರುತ್ತೆ. ಹೀಗಾಗಿ ಅಲ್ಲಿ ಲಕ್ಷಾಂತರ ಜನ ನಿಂತ್ಕೊಂಡಿರ್ತಾರೆ ನೋಡಿ.
ಗಣಪತಿ ರಥೋತ್ಸವ ಪ್ರತಿ ವರ್ಷದಂತೆ
ಚೂರು ಜೋರಾಗಿ ಜೋರಾಗಿ ಮಾತಾಡಿ.
ವಿಜೃಂಭಣೆಯಿಂದ ನಡೀತಾ ಇದೆ. ಇವತ್ತಿನಿಂದ 6 ದಿವಸಗಳ ಕಾಲ ಈ ಉತ್ಸವ ನಡೀತಾ ಇದೆ. ಸಾರ್ವತ್ರಿಕ ಗಣಹೋಮ, ದೇವಸ್ಥಾನದ ಗಣಹೋಮ, ಅನ್ನ ಸಂತರ್ಪಣೆ, ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರತಿಯೊಂದು ವಿಧಿವತ್ತಾಗಿ ನಡ್ಕೊಂಡು ಹೋಗ್ತಾ ಇದೆ. ಹೋಮ ಹವನಾದಿಗಳನ್ನು ಇದು ಮಾಡಿ ಬಲಿ ಎಲ್ಲವೂ ಕಾರ್ಯಕ್ರಮ ಯಥಾವತ್ತಾಗಿ ನಡೆದು ರಥೋತ್ಸವ ಈಗಷ್ಟೇ ನೆರವೇರಿದೆ. ರಾತ್ರಿ ಶ್ರೀದೇವರ ರಾಜಬೀದಿ ಉತ್ಸವವಾಗಿ ದೇವಸ್ಥಾನದಲ್ಲಿ ದೇವರಿಗೆ ಎಲ್ಲ ವಿಧದ ಪೂಜೆ ಪುನಸ್ಕಾರಗಳು ನಡೆದು ಇವತ್ತಿನ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ನಾಳೆ ದೇವಸ್ಥಾನದ ಗಣಹೋಮ, ನಾಡಿದ್ದು ಸಾರ್ವತ್ರಿಕ ಗಣಹೋಮ, ಆ ನಂತರದಲ್ಲಿ ಓಕಳಿ ದೇವರ ಶಯನೋತ್ಸವದೊಂದಿಗೆ ಜಾತ್ರಾ ವಿಧಿವಿಧಾನ ಒಂದು ಹಂತದ ಮುಕ್ತಾಯವನ್ನು ಹೊಂದುತ್ತದೆ. ವಿಜೃಂಭಣೆಯಿಂದ ನಡೀತಾ ಇರುವಂಥ ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರ ಭಕ್ತಾದಿಗಳ ಸಹಕಾರ ಅತ್ಯಂತ ಅಮೂಲ್ಯ ಮತ್ತು ಆ ರೀತಿಯಲ್ಲಿ ಅವರ ಸೇವೆಯು ಕೂಡ ನಡೀತಾ ಇದೆ.
ಎಲ್ಲ ರಥೋತ್ಸವ ರಥ ಎಲ್ಲ ಎಳೆದಾದ್ಮೇಲೆ ಇವಾಗ ಇಲ್ಲಿ ತೀರ್ಥ ಕೋಸಂಬರಿ ಪಾನಕ ಎಲ್ಲ ಕೊಡ್ತಾ ಇದ್ದಾರೆ. ಅದಕ್ಕೂ ಫುಲ್ಲು ಕ್ಯೂ ಇದೆ ನೋಡಿ. ಹಾಂ.
ಮಾನ್ಯ ತಹಶೀಲ್ದಾರ್ ಸಾಹೇಬರ ಅನುಮತಿಯನ್ನು ಕೋರ್ತಾ, ಸಾಗರ ತಾಲೂಕು ಕಚೇರಿಯ ಶಿರಸ್ತರಾದಂತಹ ನಾನು, ಶಾಂತಮೂರ್ತಿಯಾದಂಥ ನಾನು ಶ್ರೀ ಮಹಾಗಣಪತಿ ದೇವರ ಕುರಿತಾಗಿ ನಾನು ತಿಳಿದಿರುವಂಥ ಒಂದೆರಡು ಅಂಶಗಳನ್ನು ಸಾರ್ವಜನಿಕರಿಗೆ ತಿಳಿಸುವಂಥ ಪ್ರಯತ್ನ ಮಾಡ್ತಿದ್ದೀನಿ ಸರ್. ಈ ದಿವಸ ಸಾಗರ ಜನತೆಗೆ ಬಹಳ ಸಂಭ್ರಮದ ದಿವಸ. ಕಾರಣ ಏನು ಅಂದರೆ, ಸಾಗರದ ಮಹಾಗಣಪತಿ ದೇವರ ಮಹಾರಥೋತ್ಸವ ಕಾರ್ಯಕ್ರಮ ಈಗಾಗಲೇ ಅತ್ಯಂತ ಯಶಸ್ವಿಯಾಗಿ ನೆರವೇರಿದೆ. ಇದಕ್ಕೆ ಸುಮಾರು 442 ವರ್ಷಗಳ ಇತಿಹಾಸ ಇರುವಂಥದ್ದು ನಾವು ಗಮನಿಸಬಹುದಾಗಿದೆ. ಸುಮಾರು 1583ನೇ ಸಾಲಿನಿಂದ ಹಿಡಿದು ಇವತ್ತು 2025ನೇ ಸಾಲಿನವರೆಗೆ ಅತ್ಯಂತ ವಿಜೃಂಭಣೆಯಿಂದ ಸಾಗರ ಮಹಾಜನತೆಗೆ ಆ ದೇವರು ಆಶೀರ್ವಾದವನ್ನು ಮಾಡುತ್ತಾ ತಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸುತ್ತಾ ಬಂದಿರುವಂತಹ ಶ್ರೀ ಮಹಾಗಣಪತಿ ದೇವರು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಯಾವುದೇ ಒಂದು ಕೆಲಸವನ್ನು ನಾವು ನೆರವೇರಿಸಬೇಕು ಅನ್ನುವ ದೃಷ್ಟಿನಲ್ಲಿ ಪ್ರಥಮವಾಗಿ ನಾವು ಗಣೇಶನನ್ನು ನೆನೆಸುವಂಥದ್ದು ನಮ್ಮ ಸಂಪ್ರದಾಯ. ಅದೇ ರೀತಿಯಾಗಿ ಆ ದೇವರು ಕೂಡ ಸಕಲ ಸಂಪತ್ತು, ಐಶ್ವರ್ಯ ಎಲ್ಲ ಸಾರ್ವಜನಿಕರಿಗೆ, ಪ್ರಾಣಿ ಪಕ್ಷಿಗಳಿಗೆ ಆಶೀರ್ವಾದವನ್ನು ಮಾಡ್ತಾ ಸಾಗರ ಜನತೆಗೆ ಹರಿಸ್ತಾ ಬಂದಿರುವಂಥದ್ದು ನಮಗೆಲ್ಲರಿಗೂ ತಿಳಿದಿರುವಂಥ ಒಂದು ವಿಷಯ. ಈ ನಿಟ್ಟಿನಲ್ಲಿ ಇವತ್ತು ಕೂಡ ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು ಹಾಗೆ ಸಾರ್ವಜನಿಕರು ಹಾಗೆ ಸಾಗರದ ಜನಪ್ರಿಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಬೇಳೂರು ಗೋಪಾಲಕೃಷ್ಣ ಸಾಹೇಬರ ಉಪಸ್ಥಿತಿಯಲ್ಲಿ ನಾವು ಈ ದಿವಸ ಮಹಾರಥೋತ್ಸವ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಿದ್ದೀವಿ. ಆ ದೇವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ನಮಸ್ಕರಿಸ್ತಾ ಮತ್ತೊಮ್ಮೆ ಸಾಗರ ಜನತೆಗೆ ಈ ಒಂದು ಜಾತ್ರೆಯ ಶುಭಾಶಯಗಳನ್ನು ಕೋರ್ತಾ ಎಲ್ರಿಗೂ ನಮಸ್ಕಾರಗಳನ್ನು.
ಎಲ್ಲರಿಗೂ ಮಹಾಗಣಪತಿ ರಥೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಈ ಒಂದು ನಾಡಿನ ಈ ಸಾಗರದ ಸಮಸ್ತ ಜನತೆಯ ಕ್ಷೇತ್ರಪಾಲನಾದಂಥ ಮಹಾಗಣಪತಿಯ ಇವತ್ತು ರಥೋತ್ಸವ ಬಹು ವಿಜೃಂಭಣೆಯಿಂದ ನಡೆದಿದೆ. ಇದಕ್ಕೆ ಎಲ್ಲ ನಾಗರಿಕರು, ಇಲ್ಲಿಯ ಧಾರ್ಮಿಕ ಮುಖಂಡರುಗಳು, ಪ್ರತಿಯೊಬ್ಬರು, ಮಾನ್ಯ ನಮ್ಮ ಗೋಪಾಲಕೃಷ್ಣ ಬೇಳೂರು ಮತ್ತು ಶಾಸಕರು ಹಾಗೂ ಅರಣ್ಯ ಅಭಿವೃದ್ಧಿ ಕೈಗಾರಿಕೆ ನಿಗಮದ ಅಧ್ಯಕ್ಷರಾದಂಥ ಗೋಪಾಲಕೃಷ್ಣ ಬೇಳೂರು ಸಹ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತುಂಬ ಒಳ್ಳೆಯ ರೀತಿಯ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಇವತ್ತು ಎಲ್ಲ ಸಾಗರದ ಜನತೆಗೆ ಮತ್ತೊಮ್ಮೆ ಶುಭವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಇನ್ನು ಮುಂದೆ ದಿನಗಳಲ್ಲಿ ಮಹಾಗಣಪತಿ ದೇವಸ್ಥಾನದ ಅಭಿವೃದ್ಧಿಗಾಗಿ ಎಲ್ಲರೂ ಕೂಡ ಶ್ರಮಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಇವತ್ತು ಎಲ್ಲ ಧಾರ್ಮಿಕ ಕೇಂದ್ರಗಳು ಕೂಡ ಒಳ್ಳೆಯ ರೀತಿಯಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ, ಒಳ್ಳೆಯ ಅಭಿವೃದ್ಧಿ ಕಾಣ್ತಾ ಇದ್ದಾರೆ. ಅದೇ ರೀತಿಯೇ ಎಲ್ಲ ನಮ್ಮ ಸಾಗರದ ಸಮಸ್ತ ಜನತೆ ಮತ್ತು ಈ ಮಹಾಗಣಪತಿಯ ಭಕ್ತಾದಿಗಳೇನಿದ್ದಾರೆ ಎಲ್ಲರೂ ಕೂಡ ಈ ಒಂದು ಅಭಿವೃದ್ಧಿ ಕಾರ್ಯದಲ್ಲಿ ಕೈಗೊಳ್ಳಬೇಕಂತೇಳಿ ಹೇಳ್ತಾ ಇದ್ದೀನಿ. ಮುಂದಿನ ಜಾತ್ರೆಯ ಒಳಗೆ ನಮಗೆ ಒಳ್ಳೆಯ ರೀತಿಯ ಒಂದು ಕಟ್ಟಡದ ವ್ಯವಸ್ಥೆ ಮತ್ತು ಈ ಅಲಂಕಾರದ ವ್ಯವಸ್ಥೆಗಳು ಮತ್ತು ಮುಖಮಂಟಪಗಳು ಎಲ್ಲವೂ ಕೂಡ ಬರಲಿ ಅಂತ ನಾನು ಆಶಿಸ್ತೀನಿ. ಹಾಗೆ ಮಹಾಗಣಪತಿ ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ಮಹಾಗಣಪತಿಯ ರಥೋತ್ಸವದ ಶುಭಾಶಯಗಳು.
ನಾನು ಪಾಂಡುರಂಗ ಕಿಮ್ಮೆ ಅಂತ ಉದ್ಯಮಿ ಹಾಗೂ ಕೃಷಿಕ, ಮಹಾಗಣಪತಿ ದೇವರ ಭಕ್ತನೂ ಹೌದು. ನಾನು ಈಗ 1999ರಿಂದನೂ ಗಣಪತಿ ಜಾತ್ರಾ ಸಮಿತಿ ಸದಸ್ಯ ಆಗಿದ್ದೀನಿ. ಅದು 3 ವರ್ಷ ಕಮಿಟಿ ಇತ್ತು. 2001ಕ್ಕೆ ಕಮಿಟಿ ಮುಗೀತು. ಕಮಿಟಿ ಮುಗಿದ ಮೇಲೆ 10ರಿಂದ 11 ಜಾತ್ರೆಗಳನ್ನ ನಾವು ಅಧ್ಯಕ್ಷತೆಯಲ್ಲಿ ಮಾಡಿದ್ದೀವಿ. ಈಗಲೂ ಈ ವರ್ಷ, ಹೋದ ವರ್ಷ, ಈ ವರ್ಷವೂ ಸತ ನಾನು ಈ ಜಾತ್ರೆನ ಮಾಡ್ತಾಯಿದ್ದೀನಿ. ಸಾರ್ವಜನಿಕರ ಒಡಗೂಡಿ ಅವ್ರ ಜೊತೆಗೆ, ಭಕ್ತಾದಿಗಳ ಜೊತೆಗೆ, ಭಕ್ತಾದಿಗಳು ಭಾಳ ಇದರಿಂದ ಈ ಮಹಾಗಣಪತಿಗೆ ಭಕ್ತಾದಿಗಳ ಜೊತೆಗೆ ನಾವು ಶ್ರಮಿಸ್ಕೊಂಡು ಜಾತ್ರೆ ಮಾಡ್ತಾ ಇದ್ದೀವಿ.
ಜಾತ್ರೆಯ ಸಂಪೂರ್ಣ ನೋಡ್ಕೊಳ್ಳೋದು ಅಷ್ಟು ನೀವೇ ಅಲ್ವಾ ಅಂಕಲ್?
ಜಾತ್ರೆ ಜವಾಬ್ದಾರಿ ಪೂರಾ ನಾನೇ ನೋಡ್ಕೊಳ್ಳೋದು.
ಹಾ.
ಕಮಿಟಿಗಳು ಇನ್ನೂ ಆಗಿಲ್ಲ, ಕಮಿಟಿ ಹೊಸದಾಗಿ ಆಗಬೇಕು. ಕಮಿಟಿ ಇಲ್ದಿದ್ರು ನನಗೆ ಸರ್ಕಾರದಿಂದ ಕರೆದು ಸಂಚಾಲಕರು.
ಅಂದ್ರೆ ಇವಾಗ ಸಾರ್ವಜನಿಕ ಊಟ ಇಂದ ಹಿಡಿದು ಪ್ರತಿಯೊಂದು ಕೂಡ.
ಸಾರ್ವತ್ರಿಕ ಅನ್ನ ಸಂತರ್ಪಣೆ 6 ದಿನ ಇರ್ತದೆ, 6 ದಿವಸ ಇರ್ತದೆ.
ಹಾ, 6 ದಿವಸದ್ದು ನೀವೇ ನೋಡ್ಕೊಳ್ಳೋದು.
6 ದಿವಸದ್ದು ನಾವೇ ನೋಡ್ಕೊಳ್ಳೋದು. ನಾವೇ ನೋಡ್ಕೊಳ್ಳೋದು.
ಹಾ.
ಅದಕ್ಕೆ ದಾನಿಗಳಿದ್ದಾರೆ, ಅದಕ್ಕೆ ದಾನಿಗಳಿರ್ತಾರೆ.
ಹಾ. ಹಾ.
ಒಂದು ದಿವಸ ಪೂರ ನಮ್ಮದು ಇದಿರ್ತದೆ ಸ್ಪಾನ್ಸರು. ಆಮೇಲೆ ಬಾಕಿ ಎಲ್ಲ 5 ದಿವಸಕ್ಕೆ ದಾನಿಗಳಿದ್ದಾರೆ.
ಹಾ.
ಎಲ್ಲವನ್ನೂ ನಾವು ಒಟ್ಟಿಗೆ ನೋಡ್ಕೊಂತೀವಿ.
ಎಷ್ಟು ವರ್ಷದಿಂದ ನೀವು ಈ ಜವಾಬ್ದಾರಿಯನ್ನ ತಗೊಳ್ತಾ ಇರೋದು?
ನಾನೀಗ ಸುಮಾರು 16 ವರ್ಷ ಆಯಿತು.
16 ವರ್ಷದಿಂದನೂ.
16 ವರ್ಷದಿಂದ ಮಾಡಿದ್ದೀನಿ. ಮಧ್ಯೆ 4-5 ವರ್ಷ ಬಿಟ್ಟಿದ್ದೆ.
ಹಾ.
ಈಗ ಮತ್ತೆ ಹೋದ ವರ್ಷದಿಂದ ಮತ್ತೆ ನಾನು ಮಾಡ್ತಾ ಇದ್ದೀನಿ.
ಹಾ. ಮನೆಯವರು ಪರಿಚಯ ಮಾಡ್ಕೊಂಬಿಡಿ.
ಮನೆಯವರು ಇವರು ನಮ್ಮ ಮನೆಯವರು ವಸುಂಧರಾ ಅಂತ, ನನ್ನ ಧರ್ಮಪತ್ನಿ.
ಹಾ, ವಸುಂಧರ
ನಮ್ಮ ಎಲ್ಲದಕ್ಕೂ ಈ ಸ್ಫೂರ್ತಿಗೆಲ್ಲ ಇವರೇ ಕಾರಣ.
ಅವರೇ.
ದೇವರು ಭಕ್ತಿ ಎಲ್ಲ ಇವರೇ ಕಾರಣ.
ಹಾ.
ನಮಸ್ಕಾರ. ಇವತ್ತು ನಮ್ಮ ಮಹಾಗಣಪತಿ ಜಾತ್ರೆ ನಡೀತಾ ಇದೆ. ಸಾಗರದ ಪುರಾಧೀಶ್ವರ ಈ ಜಾತ್ರಾ ಮಹೋತ್ಸವಕ್ಕೆ ಎಲ್ಲ ಭಕ್ತಾದಿಗಳು ಆಗಮಿಸಿದ್ದಾರೆ. ಆ ಭಕ್ತರಿಗೆಲ್ಲರಿಗೂ ಕೂಡ ನಾನು ನಮ್ಮ ಸಾಗರದ ಜನತೆಯ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಇದಕ್ಕೆ ಎಲ್ಲರೂ ಕೂಡ ಈಗ ಜೊತೆಯಾಗಿ ನಿಂತು ನಮ್ಮ ಇಡೀ ನಗರಸಭೆ ತಂಡ ಇದೆ, ನಗರಸಭೆ ಪೌರಾಯುಕ್ತರು.
ಇದ್ದಾರೆ, AEE ಇದ್ದಾರೆ, ಪೌರ ಕಾರ್ಮಿಕರಿದ್ದಾರೆ, ಎಲ್ಲರೂ ಸೇರಿ ಈ ಒಂದು ಇದರಲ್ಲಿ ಭಾಗಿಯಾಗಿದ್ದಾರೆ. ಆರಕ್ಷ ಸಿಬ್ಬಂದಿಯವರಿದ್ದಾರೆ, ಹಾಗೆ EO ಅವರಿದ್ರು, ಪ್ರತಿಯೊಬ್ಬರು ಕೂಡ ಈ ಒಂದು ಇದರಲ್ಲಿ ಶಾಸಕರು ಎಲ್ಲರೂ ಕೂಡ ಸೇರಿಬಿಟ್ಟು ಈ ಒಂದು ವಿಜೃಂಭಣೆಯಿಂದ ಮಾಡ್ತಿದ್ದಾರೆ. ನಮ್ಮೆಲ್ಲ ನಗರಸಭಾ ಸದಸ್ಯರ ಟೀಮ್ ಇದ್ದಾರೆ, ಯುವ ಮೋರ್ಚಾ ಅಧ್ಯಕ್ಷರಾದಂತಹ ಪರಶುರಾಮ್ ಇದ್ದಾರೆ, ಉಪಾಧ್ಯಕ್ಷರಾದಂತಹ ಗುರು ಅವರಿದ್ದಾರೆ, ಈ ಭಾಗದ ಸದಸ್ಯರಾದಂತಹ ಲಿಂಗರಾಜರವರಿದ್ದಾರೆ. ಎಲ್ಲರೂ ಕೂಡ ಅಂದರೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಒಂದು ನಮ್ಮ ಊರಿನ ಸಂಭ್ರಮ ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಯಶಸ್ವಿ ಗಣಪತಿ ಜಾತ್ರೆ ನಡೀತಾ ಇದೆ. ಈ ಜಾತ್ರೆಗೆ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಕೂಡ ನಾನು ಸ್ವಾಗತವನ್ನು ಕೊಡ್ತೇನೆ. ಬನ್ನಿ, ಈ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಇಲ್ಲಿ ಅನ್ನ ಸಂತರ್ಪಣೆ ನಡೆಯುತ್ತೆ. ಈ ಒಂದು ಪ್ರಸಾದವನ್ನು ನೀವು ಸ್ವೀಕರಿಸಿ ಅಂತ ಹೇಳಿ ನಾನು ನಿಮ್ಮ ಮುಖಾಂತರ ಕೇಳ್ತಾ ಇದ್ದೀನಿ. ಎಲ್ರಿಗೂ ಕೂಡ ಈ ಒಂದು ಗಣಾಧೀಶ್ವರ ಒಳ್ಳೇದು ಮಾಡಲಿ, ಒಳ್ಳೇದಾಗಲಿ.
ನಾನು ಸಾಗರ ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾ ಅಧ್ಯಕ್ಷ. ಇವತ್ತಿನ ದಿನ ಸಾಗರ ಪುರಾಧೀಶ್ವರ ಮಹಾಗಣಪತಿಯ ಮಹಾಸನ್ಯಾನ ರಥೋತ್ಸವ ನೆರವೇರಿದೆ. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ರಥೋತ್ಸವವನ್ನು ಯಶಸ್ವಿಗೊಳಿಸಿದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಇವತ್ತಿನಿಂದಲೇ ಅನ್ನ ಸಂತರ್ಪಣೆ ಕಾರ್ಯಕ್ರಮವಿರುತ್ತದೆ. ದಯಮಾಡಿ ಎಲ್ಲ ಭಕ್ತಾದಿಗಳು ಅನ್ನ ಸಂತರ್ಪಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಾಮಿಯ ಮಹಾಪ್ರಸಾದವನ್ನು ಸ್ವೀಕರಿಸಬೇಕು. ಜಾತ್ರೆಯ ಉತ್ಸವದಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕು ಅಂತ ಈ ಮೂಲಕ ವಿನಂತಿಸಿದ್ದೇನೆ.
ಲಿಂಗರಾಜು ಅಂತೇಳಿ 28ನೇ ವಾರ್ಡಿನಿಂದ ಕೌನ್ಸಿಲರ್ ಇದ್ದೀನಿ. ನಾನು ಸತತವಾಗಿ ಈಗ 7ನೇ ಸಾರಿ, 8ನೇ ವರ್ಷ ನಾನು ಅನ್ನ ಸಂತರ್ಪಣೆಯಲ್ಲಿ ನಾನು ಸಂಚಾಲಕರ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಪ್ರತಿನಿತ್ಯ ಡೈಲಿ 4,000ರಿಂದ 5,000 ಜನ ಊಟ ಮಾಡ್ತಾರೆ. ಎಲ್ಲರಿಗೂ ಬಫೆ ಊಟ ಕೊಡ್ತಾ ಇದ್ದೀವಿ. ಇದಕ್ಕೆ ಸಹಕಾರ ನೀಡಿದ್ದಾರೆ ನಮ್ಮ ಸಾಗರದ ಸೇವಾಕರ್ತರು ಭಾಳ ಜನ ಇದ್ದಾರೆ. ಮಾಂತಪ್ಪನವರು, ಪಾಂಡಣ್ಣವರು, ಆಮೇಲೆ ನೌಕರ ಸಂಘದವರು, ಸುಮಾರು ಜನ ಟೀಮ್ಗಳು, ಆಮೇಲೆ DVSನವರು, ನಿರಂಜನ, ಈ ಥರ 6 ಜನ, 6 ಜನಕ್ಕೂ 6 ದಿನ 6 ಜನ 6 ಜನಗಳು ಇಲ್ಲಿ ಸೇವೆ ಕೊಡ್ತಿದ್ದಾರೆ ಊಟಕ್ಕೆ.
ಹಾಂ.
ಪ್ರತಿದಿನ ಒಂದು ಊಟ ಆಗ್ತದೆ 4,000ರಿಂದ 5,000 ಜನಕ್ಕೆ. ದಿನನಿತ್ಯ ಬೇರೆ ಬೇರೆ ಸ್ಪೆಷಲ್ ಇರುತ್ತೆ ಅಡುಗೆ. ಒಂದಿನ ಪುಳಿಯೋಗರೆ, ಒಂದಿನ ಟೊಮೊಟೊ ಬಾತು, ಒಂದಿನ ಆಮೇಲೆ ಪಾಲಕ್ ರೈಸು, ಈ ಥರ ಒಂದು ಪಾಯಸ, ಒಂದು ಕೋಸಂಬರಿ, ಅನ್ನ ಸಾಂಬಾರು ದಿನನಿತ್ಯ ನಾವು ಬಂದವರಿಗೆ ಎಲ್ಲರಿಗೂ, ಯಾರು ಈ ಸಾಗರಕ್ಕೆ ಎಲ್ಲ ಜನ ಬರ್ತಾ ಇದ್ದಾರೆ. ಸಾಗರದ ಸಾಗರದ ತಾಲೂಕು ಎಲ್ಲ ಜನಗಳು, ಸಾಗರ, ಶಿಕಾರಿಪುರ, ಜವಗಪ್ಪ, ಶಿವಮೊಗ್ಗ, ಶಿರಸಿ, ಸಿದ್ದಾಪುರ, ಯಲ್ಲಾಪುರ ಎಲ್ಲ ಕಡೆ ಜನ ಬರ್ತಾ ಇದ್ದಾರೆ.
ಎಲ್ಲೆಲ್ಲಿಂದ ಬರ್ತಿದ್ದಾರೆ?
ಈ ನಮ್ಮ ಸಾಗರದ ಗಣಪತಿ ಬಹಳ ಶ್ರೇಷ್ಠ ಗಣಪತಿ. ಈ ಗಣಪತಿ ನಮಗೆ ಬಂದರೆ ಯಾರಿಗೂ ಗಣಪತಿ ಕೈ ಬಿಡಲಿಲ್ಲ. ಅದೆಲ್ಲ ವಿಶೇಷವಾಗಿ ಊರಿನ ಹೊರಗಡೆಯಿಂದ ಬಂದವರಿಗೆ ಈಗ ನಮ್ಮ ಗಣಪತಿ ಭಾಳ ಅವರಿಗೆ ಆಶೀರ್ವಾದ ಮಾಡಿದ್ದಾನೆ. ಎಲ್ಲರೂ ಇಲ್ಲಿದ್ದಾರೆ. ಎಲ್ಲರೂ ಬಂದು ಪ್ರತಿದಿನ 6 ದಿನ ಇರುತ್ತೆ ಊಟ. ಇವತ್ತಿಂದ 6 ದಿನ ಊಟ ಇರುತ್ತೆ.
6 ದಿನ.
ಎಲ್ಲರೂ ಬಂದು ಪ್ರಸಾದ ಸ್ವೀಕರಿಸಬೇಕಾಗಿ ವಿನಂತಿ.
ನಾನು ಬಾನ ಜಗದೀಶ್ ಭಟ್ ಅಂತ ಈ ದೇವಸ್ಥಾನದ ಅರ್ಚಕನಾಗಿ ಕೆಲಸ ಮಾಡ್ತೀನಿ.
ಈ ದೇವಸ್ಥಾನ 1623ರಲ್ಲಿ ಹಿರಿಯ ವೆಂಕಟಪ್ಪ ನಾಯಕನಿಂದ ನಿರ್ಮಾಣ ಮಾಡಲ್ಪಟ್ಟಿತು. ಇದು ಇಕ್ಕೇರಿ ಹಾಗೂ ಕೆಳದಿ ಸಂಸ್ಥಾನದ ರಾಜಧಾನಿಗಳಾದ ಇಕ್ಕೇರಿ ಮತ್ತು ಕೆಳದಿಯ ಮಧ್ಯಭಾಗದಲ್ಲಿ ಸಾಗರ ಪಟ್ಟಣವನ್ನು ತನ್ನ ಪಿತಾಮಹನಾದ ಸದಾಶಿವ ನಾಯಕನ ಹೆಸರಿನಲ್ಲಿ ಕಟ್ಟಿದರು. ಈ ಊರಿಗೆ ಸದಾಶಿವ ಸಾಗರ ಅಂತ ಹೆಸರು. ಈ ಕೆರೆಗೆ ಮೊದಲು ಸದಾಶಿವ ಸಾಗರ ಅಂತಲೇ ಇತ್ತು, ಈಗ ಗಣಪತಿ ಕೆರೆ ಅಂತ ಕರೀತಾ ಇದ್ದಾರೆ. ಆ ಸಂದರ್ಭದಲ್ಲಿ ಈ ಊರನ್ನು ಕಟ್ಟುವಾಗ ಮೊಟ್ಟ ಮೊದಲ ದೇವಸ್ಥಾನವನ್ನು ಇಲ್ಲಿ ಕಟ್ತಾರೆ. ಈ ಗಣಪತಿ ದಶಭುಜ ಮತ್ತು ಸಿದ್ಧಿ ಲಕ್ಷ್ಮಿ ಸಮೇತವಾಗಿರುವಂತಹ ಗಣಪತಿ. ಈ ನಂತರದಲ್ಲಿ ಅದು 1637ರಲ್ಲಿ ಆದಿಲ್ ಶಾಹಿ ಮುಖ್ಯ ಸೇನಾಧಿಪತಿಯಾದ ರಣದುಲ್ಲಾ ಖಾನ್ನಿಂದ ದಾಳಿಗೊಳಪಡುತ್ತೆ. ಆವಾಗ ಈ ದೇವಸ್ಥಾನದ ಮೂಲ ಮೂರ್ತಿ ಒಡೆದೋಯ್ತು, ನಾಶವಾಯಿತು. ಅದು 3 ಅಡಿ ಎತ್ತರ ಇರುವಂತಹ ದಶಭುಜ ಶಿಲಾಮಯ ವಿಗ್ರಹ ನಾಶ ಆಯಿತು. ಇವಾಗ ಇರುವಂಥದ್ದು ಗಣಪತಿಯ ಉತ್ಸವ ಮೂರ್ತಿ. ಈಗ ರಥಾರೋಹಣ ಆಗುವಂಥ ಉತ್ಸವ ಮೂರ್ತಿನ 1623ರಲ್ಲಿರುವಂತಹ ಮೂರ್ತಿ. ಆ ನಂತರದಲ್ಲಿ ಸ್ವರ್ಣರೇಖೆ ಇರುವಂತಹ ಲಿಂಗವನ್ನು ತಂದು ಇಲ್ಲಿ ಪ್ರತಿಷ್ಠೆ ಮಾಡಿದರು. ಇದು ಸ್ವಯಂಭೂ ಲಿಂಗ ಅಂತ ಕರೀತೇವೆ. ಆ ಲಿಂಗ, ಒಂದು ಲಿಂಗವನ್ನು ಪೂಜೆ ಮಾಡಿದರೆ ಕೋಟಿ ಲಿಂಗ ಪೂಜೆ ಮಾಡಿದಂಥ ಫಲ ಇದೆ. ಅಂತಹ ಒಂದು ವಿಶಿಷ್ಟವಾದ ಲಿಂಗವನ್ನು ತಂದು ಪ್ರತಿಷ್ಠೆ ಮಾಡಿ ಅದಕ್ಕೆ ಗಣಾಧೀಶ್ವರ ಅಂತ ಪುನರ್ನಾಮಕರಣ ಆಯಿತು. ಆಮೇಲೆ ಈ ದೇವಸ್ಥಾನ ಪೂರ್ವಾಭಿಮುಖವಾಗಿ ಇರ್ತಕ್ಕಂತಹ ದೇವಸ್ಥಾನವನ್ನು 1640ರ ನಂತರ ಉತ್ತರಾಭಿಮುಖವಾಗಿ ನಿರ್ಮಾಣ ಮಾಡಲಾಯಿತು. ಆ ನಂತರದ ಕಾಲಘಟ್ಟದಲ್ಲಿ ರಾಜರ ಆಳ್ವಿಕೆ ಆದ ನಂತರ ಕೆಳದಿ ಸಂಸ್ಥಾನ ಯಾವಾಗ ನಿಧಾನಗತಿಗೆ ಹೋಯ್ತೋ ಆವಾಗ ಮೈಸೂರು ಸಂಸ್ಥಾನದವರು ಇದನ್ನು ತಗೊಂಡ್ರು. ಆ ಮೈಸೂರು ಸಂಸ್ಥಾನ ತಗೊಂಡಾಗ ಈ ಭಾಗದ ಅದರ ಪ್ರತಿನಿಧಿಯಾದಂತಹ ಇವರ ನಾರಪ್ಪನವರ ಮನೆತನದವರು ಈ ದೇವಸ್ಥಾನವನ್ನು ತಮ್ಮ ಸುಪರ್ದಿಗೆ ತಗೊಂಡು ಅದನ್ನು ಜೀರ್ಣೋದ್ಧಾರ ಮಾಡಿ ಅದನ್ನು ಸಾರೋದ್ಧಾರವಾಗಿ ನಡೆಸ್ಕೊಳ್ತಾ ಬಂದರು, ಇಲ್ಲಿ ತನಕ ಬಂದರು. ಅವರು ಯಜಮಾನರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಅದು ಮುಜರಾಯಿ ವ್ಯವಸ್ಥೆಗೆ ಹೋಯಿತು. ಸರ್ಕಾರದ, ಘನ ಸರ್ಕಾರದ ಆಡಳಿತದಲ್ಲಿ ಎ ಗ್ರೇಡ್ ದೇವಸ್ಥಾನವಾಗಿ ಈಗ ಆಡಳಿತಾಧಿಕಾರಿಗಳು, ಕಾರ್ಯನಿರ್ವಹಣಾಧಿಕಾರಿಗಳು ಈ ರೀತಿ ನಿರ್ವಹಣೆ ಮಾಡ್ತಾರೆ.
ನೀವೆಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾ ಇರೋದು?
ಇದು ನಾವು ಇದರಿಂದನೇ ವಂಶ ಪಾರಂಪರ್ಯಾಗೆ ಬಂದಿದೆ ಅವತ್ತಿಂದನೂ ದೇವಸ್ಥಾನ ವಂಶ ಪರಂಪರೆ.
ನಿಮ್ಮದು ವಂಶ ಪಾರಂಪರೆಯಿಂದನೇ
ಈಗ ನಾನು 4ನೇ ತಲೆಮಾರು ಈ ದೇವಸ್ಥಾನಕ್ಕೆ.
ನಾಲ್ಕನೇ ತಲೆಮಾರು. ನೀವು ಪೂಜೆ ಮಾಡ್ತಾ ಎಷ್ಟು ವರ್ಷ ಆಯಿತು ಇಲ್ಲಿ?
ನಾನು ಪೂಜೆ ಮಾಡ್ತಾ ನಾನು 93ರಿಂದ ಮಾಡ್ತಾ ಇದ್ದೇನೆ.
93ರಿಂದ ಮಾಡ್ತಾ ಇರೋದು ಇಲ್ಲಿ ಪೂಜೆ ಮಾಡ್ತಾ.
ಇಲ್ಲಿ ತನಕ ನಮ್ಮ ತಂದೆ ಮಾಡ್ತಾಯಿದ್ರು, ನಂತರ ನಾನು ಮಾಡ್ತಾಯಿದ್ದೆ.
ಅಂದರೆ ಪ್ರತಿ ಗಣಪತಿ ಜಾತ್ರೆ ಇದರಲ್ಲೂ ನೀವೇ ಪೂಜೆ ಮಾಡೋದಲ್ವಾ?
ಇಲ್ಲ, 3 ಜನ ಅರ್ಚಕರಿದ್ದೀವಿ.
ಹಾಂ
ಅಂದರೆ ಈಗ ನಮ್ಮದು ವೈಶಾಖ ಮಾಸದಿಂದ ಶ್ರಾವಣ ಮಾಸ ತನಕ ಬರುತ್ತೆ.
ಹಾಂ.
ಈ ತಿಂಗಳು ಚೈತ್ರ ಮಾಸ ಸೂರ್ಯನಾರಾಯಣ ಜಯಿಸರು ಅಂತ ಅವರ ಸರದಿ ಬರುತ್ತೆ. ಆಮೇಲೆ ನಂದು ಮುಗಿದ ತಕ್ಷಣ ಗಜಾನನ ಭಟ್ರು ಅಂತ ಅವರು 7 ತಿಂಗಳು ಅವರ ಸರದಿ ಬರುತ್ತೆ.
ಹೌದು.
3 ಜನ ನಾವು.
BN Nagaraj ಅಂತ ಭೀಮನಕೋಣೆ.
ಎಷ್ಟೇ ಫೋಟೋ ಹೊಡೆದು ಮೀಸೆ ಬೆಳ್ಳಗಿದೆ.
ಇದು ಈ ಗಣಪತಿ ದೇವಸ್ಥಾನ ನಮ್ಮ ಎಳಗಳ್ಳೆ ಸೀಮಾ ವ್ಯಾಪ್ತಿಯ ದೇವಸ್ಥಾನ ಇದು. ನಾವು ನಮ್ಮ ಇಡೀ ಎಳಗಳ್ಳೆ ಸೀಮೆಯಲ್ಲಿ ಯಾವುದೇ ಕಾರ್ಯ, ಶುಭ ಕಾರ್ಯ ಮಾಡಬೇಕಾದ್ರೆ ಈ ಗಣಪತಿ ದೇವಸ್ಥಾನಕ್ಕೆ ಒಂದು ನಮ್ಮ ಫಲವನ್ನು ತೆಗೆದಿಟ್ಟು ಮುಂದಿನ ಕಾರ್ಯಕ್ರಮವನ್ನು ನಾವು ನಿರ್ವಹಣೆ ಮಾಡ್ತೇವೆ. ಈ ದೇವಸ್ಥಾನವನ್ನು ನಮ್ಮ ಭೀಮನಕೋಣೆ ನಾರಪ್ಪನ ಫ್ಯಾಮಿಲಿಯವರು ಈ ದೇವಸ್ಥಾನವನ್ನು ಆಡಳಿತ ಮಾಡ್ತಾಯಿದ್ರು ತಲಾಂತರದಿಂದ. ಆ ನಂತರ ಮುಜರಾಯಿ ಬಂತು. ಇದರಲ್ಲಿ ನಾರಪ್ಪನ ಫ್ಯಾಮಿಲಿಯಲ್ಲಿ BN ಕೃಷ್ಣಪ್ಪನವರು ಇದರ ನಾಯಕತ್ವದ ಜವಾಬ್ದಾರಿ ವಹಿಸಿದರು. ಆ ಕಾಲದಲ್ಲಿ ಎಳಗಳಲೆ, ಹೆನಗೇರಿ ಆ ಭಾಗದ ರೈತರು ತಮ್ಮ ಗಾಡಿಯಲ್ಲಿ ಮೇಲೆ ಎರಡು ಎತ್ತುಗಳಿಗೆ ಹೊದಿಕೆ ಹಾಕಿ ಮೇಲೆ ತೋರಣಗಳನ್ನು ಕಟ್ಕೊಂಡು ಬೆಲ್ಲ, ಅಕ್ಕಿ, ಭತ್ತನ ದೊಡ್ಡ ಹಬ್ಬದ ವಾತಾವರಣದಲ್ಲಿ ಇಲ್ಲಿ ರಥೋತ್ಸವ ಮಾಡ್ತಾಯಿದ್ರು.
ಹಾಂ.
ಈಗೀಗಿನ ರೈತಾಪಿ ವರ್ಗದ ಪರಿಸ್ಥಿತಿ ಕಷ್ಟ ಇದೆ. ಹೀಗಾಗಿ ಅಲ್ಲಿಯವ್ರು ಬಂದು ಹೊಣಕೆ ಮಾಡ್ಕೊಂಡು ಹೋಗ್ತಿದ್ದಾರೆ. ಆದರೆ ಈವಾಗ ಮಧ್ಯೆ ನಮ್ಮ ಮುಜರಾಯಿ ದೇವಸ್ಥಾನವನ್ನು ಆಗಿರೋದ್ರಿಂದ ರಥೋತ್ಸವ ಸಂದರ್ಭದಲ್ಲಿ ನಮ್ಮ ಭೀಮನಕೋಣೆಯ ಎಳಗಳೆ ಸೀಮೆ ವ್ಯಾಪ್ತಿಯಲ್ಲಿ ನಮ್ಮ BN ವೆಂಕಟರಾಯವರ ಮಗ BN Kiran ಅವರು ರಥೋತ್ಸವವನ್ನು ಪ್ರತಿ ವರ್ಷ ರಥೋತ್ಸವ ಅವರೇ ನಾಯಕ ಯಜಮಾನಾಗಿ ಮಾಡ್ತಾ ಇದ್ದಾರೆ.
ಎಷ್ಟು ವರ್ಷದಿಂದ ನಿಮ್ಮ ಫ್ಯಾಮಿಲಿಯಿಂದ ಮಾಡ್ತಾ ಇರೋದು ಇದು?
ಇದು ನಮ್ಮ ಫ್ಯಾಮಿಲಿ
ಸುಮಾರು ಸುಮಾರು ವರ್ಷದಿಂದ, ಸುಮಾರು ವರ್ಷ.
ತಲಾತಲಾಂತರದಿಂದ ಆಗಿರೋ ವರ್ಷ ಆಗಿದೆ. ಮಧ್ಯ ಈ ಮುಜರಾಯಿ ಬಂತು. ಮುಜರಾಯಿ ಬಂದಲ್ಲಿ ನಮ್ಮ ಸ್ವಲ್ಪ ನಮ್ಮ ಫ್ಯಾಮಿಲಿಯವರಿಗೆ ಅವಕಾಶ ಇರಲಿಲ್ಲ.
ಹಾಂ.
ಆ ನಂತರ ಮತ್ತೊಮ್ಮೆ BN ವೆಂಕಟರಾವ್ರನ್ನ ಮುಜರಾಯಿ ಕಮಿಟಿಯೊಳಗೆ ವೆಂಕಟರಾವ್ ಸೇರ್ಪಡೆ ಆದರು. ಸೇರ್ಪಡೆ ಆದ ನಂತರ ನಮಗೆ ಅವಕಾಶಗಳು ಸಿಕ್ತು. ಹೀಗಾಗಿ ಮತ್ತೊಮ್ಮೆ ನಮ್ಮ ನಾರಪ್ಪನ ಫ್ಯಾಮಿಲಿಯವರೇ ಇದರ
ನೇತೃತ್ವವನ್ನು ವಹಿಸಿ.
ನೇತೃತ್ವವನ್ನು ವಹಿಸ್ಕೊಡ್ತಾ ಇದ್ದಾರೆ.
ಎಷ್ಟು ವರ್ಷದಿಂದ ಇದೆ ಫ್ರೀ ಅಂದರೆ ಪ್ರತಿ ವರ್ಷ?
ಹಾಂ,
ಹಾಂ, ಅಲ್ಲ, ಯಾವ ಯಾವ ಇದು?
ಹೌದು. ಇದು ನಮ್ಮ ಅಕ್ಕನ ಮಗ ಮತ್ತು ತಮ್ಮನ ಮಗ.
ಹಾಂ, ಅಲ್ಲ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಚೆನ್ನಾಗಿ ಕೇಳು, ಎಷ್ಟು ವರ್ಷದಿಂದ?
ಎಷ್ಟು ವರ್ಷದಿಂದ ಮಾಡ್ತಾ ಇರೋದು ಅಂಕಲ್?
ಫಸ್ಟ್ ಟೈಮ್ ಇದೆ ಈಗ.
ಫಸ್ಟ್ ಟೈಮ್ ಮಾಡ್ತಾ ಇರೋದು. ಏನು ಕೊಡ್ತಾ ಇರೋದು? ಪಾನ್ಕ, ಕೋಕಂ ಜ್ಯೂಸ್.
ಇದು ಕೋಕಂ.
ಗಣಪತಿ ದೇವಸ್ಥಾನದ ಮಹಾಜಾತ್ರೆಯ ಪ್ರಯುಕ್ತ ಈ ಜ್ಯೂಸನ್ನು ಸ್ಪೆಷಲ್ ಆಗಿ ಮಾಡಿರೋದು.
ಸ್ಪೆಷಲ್ ಆಗಿ ಮಾಡಿರೋದು.
ಯಾವುದೇ ಕೆಮಿಕಲ್ಸ್ ಹಾಕ್ದರೆ ಕೋಕಮ್ ಹಾಕಿ ಮಾಡಿರೋದು.
ಕೋಕಮ್ ಜ್ಯೂಸ್. ಹಾಂ.
ನನ್ನ ಹೆಸರು ರಮೇಶ್ ಅಂತ. ನಾನು ಸೂರಾಜ್ ಕಡೆ ಮಗ. ಇದು ನಮ್ಮ ವಂಶಕ್ಕೆ ಭಾಳ ಪುರಾತನ ಸಿಕ್ಕಿದ್ದಿದ್ದು. ಅಂದರೆ ಏಳೆಂಟು ಇದರಿಂದ ಸಿಕ್ಕಿದೆ ಪೀಳಿಗೆಯಿಂದ. ಅದು ನಮ್ಮ ತಂದೆಯವರಿಗೆ ಗಣಪತಿ ಪೂಜೆ ಸಿಕ್ತು. ನಮ್ಮ ಅಜ್ಜನ ಅಣ್ಣಗೆ ಅವರಿಗೆ ಉಪಾಧಿ ಸಿಕ್ತು, ಅವರಿಗೆ ಉಪಾಧಿ ತೊಗೊಂಡ್ರು ನಮ್ಮ ತಂದೆಯವರು. ಹಾಗಾಗಿ ನಮ್ಮದು ವಂಶ ಪರಂಪರೆ ಬಂದಿದೆ ಇದು. ಅದು ಗಣಪತಿ ಪೂಜೆ ಅವಾಗಿಂದ ಮಾಡ್ತಾಯಿದ್ದಾರೆ. ಈ ಹಿಂದೆ ನಮ್ಮ ತಂದೆ ಮಾಡ್ತಾರೆ, ಈಗ ನಮ್ಮ ಅಣ್ಣ ಒಬ್ಬರು ಸದಾನಂದ ಮತ್ತು ನಾವು ಇಬ್ಬರು ಮಾಡ್ತಾಯಿದ್ದಾರೆ. ಇದು ಭಾಳ ಹಳೇದು ದೇವಸ್ಥಾನ, ಸುಮಾರು ಇದು ಪುರಾತನವಾಗಿದ್ದು. ಹಿಂದೆ ಟಿಪ್ಪು ಸುಲ್ತಾನ್ ಬಂದಾಗ ಏನು ಮಾಡೋದಂದರೆ, ಇದು ಮೊದಲು ಮಹಾಗಣಪತಿ ದೇವಸ್ಥಾನ ಅಂತ ಇತ್ತು. ಈ ಟಿಪ್ಪು ಸುಲ್ತಾನ್ ಬಂದಾಗ ಏನು ಮಾಡೋದಂದರೆ, ಗಣಪತಿನ ಹೋಗಿ ಬಹುಶಃ ಕೆರೆ ಹಾಕ್ತಾ ಅಂತ ಒಂದು ಹೇಳ್ತಾರೆ. ಆಮೇಲೆ ಒಂದು ಸುಮಾರಷ್ಟು ಕಾಲಗಳಾದ್ಮೇಲೆ ಊರಿಗೆ ಕ್ಷಾಮ ಬಂದು ಎಲ್ರಿಗೂ ತೊಂದರೆ ಆದಮೇಲೆ ಎಲ್ಲ ಹಿರಿಯರ ಸೇರ್ಕೊಂಡು ಏನು ಮಾಡಿದ್ರು ಅಂದರೆ, ಇದ್ರ ಬಗ್ಗೆ ಕೇಳಿಸಾಗ ಇಲ್ಲೊಂದು ಗಣಪತಿ ದೇವಸ್ಥಾನ ಇತ್ತು, ಅದು ಹೋಗಿರೋದ್ರಿಂದ ಬೇರೆ ಮಾಡ್ಕೊಂಡು ಮಾಡಿದರು. ಊರಿನ ಪ್ರಮುಖರು ಸೇರ್ಕೊಂಡು ಕೊನೆ ಏನು ಮಾಡೋದು, ಗಣಪತಿ ಆವಾಗ ಗಣಪತಿ ಏನು ಮಾಡೋಕು ಅಂತ ಗೊತ್ತಾಗಿಲ್ಲ. ಅವಾಗ ಈಶ್ವರಲಿಂಗ ಮಾಡಿ ಅದರಲ್ಲಿ ಚಂದ್ರ ಕೇಳೋದು ಗಣಾಧೀಶ್ವರ ಅಂತ ಮಾಡಿದರು. ಇಲ್ಲಿ ಸಾಗರದ ದೇವರು ಗಣಾಧೀಶ್ವರ ಅಂತ. ಇದು ತೇರು ಗಣಪತಿ. ಅದು ಇಲ್ಲಿ ಮೇಲೆ ಅದು ದೇವಸ್ಥಾನ ನೋಡಿದ್ರೆ ಮೇಲೆ ಈಶ್ವರ ಇರುತ್ತೆ, ಕೆಳಗಡೆ ಇದು ಗಣಪತಿ ಇದೆ. ಅದು ಸಿದ್ಧಿ ಬುದ್ಧಿ ಸಿದ್ಧಿ ಸಹಿತ ಇದ್ದಾಗ ಇದು ದಶಮುಖ ಗಣಪತಿ ಬಲಮುರಿ. ಇದು ಬಂದವರಿಗೆಲ್ಲ ಒಳ್ಳೇದು ಮಾಡ್ತಾರೆ.
ಹ್ಞೂ.
ರಥೋತ್ಸವ ಇದು ಚೈತ್ರ ಶುದ್ಧ ಪಾಠದಿಂದ ಪ್ರಾರಂಭ ಆಗುತ್ತೆ. ಅದು ಚೈತ್ರ ಶುದ್ಧ ಪಂಚಮಿ ದಿವಸ ದೇವರು ಏನು ಮಾಡ್ತಾರೆ, ಹುಗ್ಲಿ ಹೋಗ್ತಾರೆ. ಷಷ್ಠಿ ದಿವಸ ಅವರು ಒಳಗೆ ಬರ್ತಾರೆ. ಅವರು
ನೀವೆಷ್ಟು ವರ್ಷಗಳಿಂದ ಪೂಜೆ ಮಾಡ್ಕೊಂಡು ಬಂದಿರೋದು?
ನಮ್ಮ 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 ಅಣ್ಣ ಮಾಡ್ತಾಯಿದ್ದಾರೆ ಈಗ. ಇದು ಒಂದು ನಮ್ಮ ತಂದೆಯವರು 2000 ಇಸ್ವಿಲಿ ಹೋದರು.
ಅಣ್ಣ ಮಾಡ್ತಾ ಇರೋದು.
ನಮ್ಮ ಅಣ್ಣರು ಅವಾಗಿಂದ ಮಾಡ್ತಾಯಿದ್ದಾರೆ.
ಅವಾಗಿಂದ ಮಾಡಿ. ಇನ್ನು ಸಾಗರದಲ್ಲಿ ಮೊದಲಿನಿಂದಲೂ ಕೂಡ ಜಾತ್ರೆ ಅಂತ ಅಂದರೆ ಹತ್ತಿರದ ಮನೆಯವರು ಪಾನಕ ಕೋಸಂಬರಿ ಎಲ್ಲವನ್ನು ಕೊಡ್ತಾ ಇರ್ತಾರೆ. ಸೊ ಅದೇ ಇದು. ಇದಾದ ನಂತರ ಮತ್ತೆ ತೇರು ಹತ್ತಿರ ಬಂದ್ವಿ, ಹತ್ತಿರದಿಂದ ನೋಡಿ ಆಶೀರ್ವಾದ ತಗೊಳ್ಳಿಕ್ಕೆ. ಸೊ ತುಂಬಾ ಖುಷಿ ಆಗ್ತಾಯಿತ್ತು. ಹಬ್ಬದ ವಾತಾವರಣ ಇರುತ್ತೆ. ಎಲ್ಲ ಅರ್ಚಕರು ಎಲ್ಲರೂ ಕೂಡ ಇದ್ದರು.
ನಮಸ್ಕಾರ. ಸಾಗರದ ಶ್ರೀ ಮಹಾಗಣಪತಿಯ ಆ ಜಾತ್ರೆ ಬಹಳ ಅತ್ಯಂತ ವಿಶೇಷ ಇದು. ಮತ್ತು ಬಹುಶಃ ಸಮಸ್ತ ಬೇರೆ ಬೇರೆ ತಾಲೂಕಿಂದ ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂಥ ಅಧಿಕಾರಿಗಳು, ಸರ್ಕಾರಿ ನೌಕರಿಗೆ ಇಲ್ಲಿಯ ಶ್ರೀ ಮಹಾಗಣಪತಿ ತುಂಬ ಒಳ್ಳೆಯದನ್ನು ಮಾಡಿದ್ದಾರೆ. ಸೊ ಅದರಲ್ಲಿ ನಾನೂ ಒಬ್ಬ ಕೂಡ. ನನ್ನ ಹೆಸರು ಮಾಸಾ ನಂಜುಂಡಸ್ವಾಮಿ ಅಂತ. ನಾನು ಇಲ್ಲಿ ಸಾಗರ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಆಗಿದ್ದೆ. ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ನಮ್ಮ ಇಲ್ಲಿಯ ಕಂದಾಯ ಇಲಾಖೆಯಲ್ಲಿ ಬಸವರಾಜ್ ಅಂತೇಳಿ ಅವಾಗ ಕೆಲಸ ಮಾಡ್ತಾಯಿದ್ರು. ಆ ಬಸವರಾಜ್ ಅವರು ಈಗ ತೀರ್ಥಹಳ್ಳಿಲಿದ್ದಾರೆ. ಆ ಬಸವರಾಜ್ ಅವರು ಒಂದು ಸಲಹೆಯನ್ನು ಕೊಟ್ಟರು, ಸರ್ ನಮ್ಮೂರಲ್ಲಿ ಒಂದು ಜಾತ್ರೆ ನಡೆಯುತ್ತೆ, ನಮ್ಮ ಸರ್ಕಾರಿ ನೌಕರ ಸಂಘದಿಂದ ಒಂದು ದಿವಸದ ಅನ್ನ ಸಂತರ್ಪಣೆಗೆ ನಾವೆಲ್ಲ ಸೇರಿ ಮಾಡೋಣ ಅಂತ.
ಆಯಿತು ಅಂಥೇಳಿ ಅವರ ಸಲಹೆ ಮೇರೆಗೆ ನಾನು 2007-8ರಲ್ಲಿ ಆವಾಗ ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ಅಲ್ಲಿ ಅಂದಿನ ನಮ್ಮ ಕಾರ್ಯಕಾರಿ ಸಮಿತಿ ಸಭೆಯ ಎಲ್ಲರೂ ಕೂಡ ಸೇರಿ ನಾವು ಅವತ್ತಿನ ದಿವಸ 30,000 ರೂಪಾಯಿನ ಅವತ್ತು ಕೊಟ್ಟಿದ್ದು ದಾಖಲೆ ನನ್ನ ಹತ್ರ ಇನ್ನೂ ಕೂಡ ಇದೆ. ಅವತ್ತು ಕೂಡ ಇವತ್ತೇನು ಸಹೃದಯ ದಾನಿಗಳಾಗಿರ್ತಕ್ಕಂಥ ಟಿ.ವಿ. ಪಾಂಡಣ್ಣವರು ಇವತ್ತು ಕೂಡ ಜಾತ್ರೆ ಮಹೋತ್ಸವದ ಸಂಚಾಲಕರಾಗಿದ್ದಾರೆ. ಅವತ್ತು ಕೂಡ ಆ ಜಾತ್ರೆ ಮಹೋತ್ಸವ ಸಂಚಾಲಕರಾಗಿದ್ದರು. ಅವತ್ತು ಆ 30,000 ರೂಪಾಯಿನ ನಾವು 2007-8ರಲ್ಲಿ ಆ ಜಾತ್ರೆಯಲ್ಲಿ ಒಂದು ದಿವಸ ಅನ್ನ ಸಂತರ್ಪಣೆ ಕೊಟ್ಟಿದ್ದೆ. ಅದಾದ ನಂತರ ಅಧ್ಯಕ್ಷ ಆದಂಥ ನಾಗಭೂಷಣ್, ಗಣಪತಪ್ಪ, ಆಮೇಲೆ ನಮ್ಮ ಜಿ ಪರಮೇಶ್ವರು ಅವರೆಲ್ಲರೂ ಕೂಡ ಅದನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಈಗ ಸಂತೋಷ್ ಕುಮಾರ್ ಕೂಡ ಅದನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಭಾಳ ಸಂತೋಷ. ಹಾಗಾಗಿ ಇಡೀ ನಮ್ಮ ರಾಜ್ಯದಲ್ಲೇ ಒಂದು ಸರ್ಕಾರಿ ನೌಕರ ಸಂಘ ಸಾಗರ ಶಾಖೆ ಮಾದರಿಯಾಗಿ, ಅಂದರೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ ಎಲ್ಲ ಚಟುವಟಿಕೆಗಳು ಕೂಡ ಊರಿನ ಚಟುವಟಿಕೆಗಳಲ್ಲಿ ತನ್ನ ಕೈಲಾದ ನೆರವನ್ನು ನೀಡ್ತಾ ಬಂದಿರೋದು ಬಹಳ ಸಂತೋಷ. ನಮಸ್ಕಾರ. ಏನು ಅವತ್ತಿನ ದಿವಸ ನಾವು ಒಂದು ಹಾಕಿದಂಥ ಅಡಿಪಾಯ ಇವತ್ತು ಕೂಡ ಅದು ಮುಂದುವರ್ಕೊಂಡು ಬರ್ತಿರೋದು ನಮ್ಮೆಲ್ಲರಿಗೂ ಕೂಡ ತುಂಬ ಸಂತೋಷ ತಂದಿದೆ. ಅದು ಹೀಗೆ ನಿರಂತರವಾಗಿ ಮುಂದುವರ್ಕೊಂಡು ಹೋಗಲಿ ಅನ್ನೋದನ್ನು ನಾನು ಆ ಮಹಾಗಣಪತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಹಾಗೂ ಕಾರ್ಯಕಾರಿ ಸಮಿತಿಯ ಈಗಿನ ಎಲ್ಲರಿಗೂ ಕೂಡ ಮತ್ತು ಹಿಂದಿನ ಎಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ನಮಸ್ಕಾರ. ಮತ್ತೆ ಆರಾಮಲ್ಲ? ಹಾಂ, ಇದೆ. ಹಾಂ,
ಇಲ್ಲಿ ಇವತ್ತಿನ ಊಟಕ್ಕೆ ರೆಡಿ ಆಗ್ತಾ ಇದೆ ಇವಾಗ ಅನ್ನ ಸಂತರ್ಪಣೆ ಮಾಡೋದಕ್ಕೆ.
ಜಯರಾಮ್ ಬರ್ರಿ ಹಿಂದೆ. ಹಾಂ, ಹೇಳಿ.
ಜನಕ್ಕೆ ಇವತ್ತು ಊಟ
ಇವತ್ತು 3,500ರಿಂದ 4,000 ಜನ.
3,500ರಿಂದ 4,000 ಜನಕ್ಕೆ. ಏನೇನು ಮಾಡಿದ್ದೀರಾ ಇವತ್ತು?
ಇವತ್ತು ಪಾಯಸ ಮತ್ತು ಲಾಡು, ವಿಶೇಷವಾದ ಸ್ವೀಟು. ಲಾಡುಗಳು ದಾನಿಗಳು ಕೊಟ್ಟಿದ್ದಾರೆ, 4,000 ಲಾಡುಗಳು.
4,000 ಲಾಡು, ಹಾಂ, ಕೊಟ್ಟಿರೋದು.
4,000 ದಾನಿಗಳೇ ಕೊಟ್ಟಿದ್ದಾರೆ.
ಆಮೇಲೆ ರೈಸ್ ಐಟಮ್ ಏನು?
ರೈಸು.
ರೈಸ್,
ಏನು ರೈಸ್ ಇದು ಮಾಡಿದ್ರಿ ಇವತ್ತು? ಪಲಾವು ಮತ್ತು ಸಾಂಬಾರು, ತಿಳಿ ಸಾರು, ಅನ್ನ, ಸಾರು, ಸೊಪ್ಪು.
ಪಲಾವ್, ಹಾಂ.
ಅಣ್ಣ, ಹಾಂ ಹೇಳ್ರಿ. ಹಾಂ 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 ನಾನು ಅಸಿಸ್ಟೆಂಟ್.
ಇನ್ನೇನು 5 ನಿಮಿಷ, 5 ನಿಮಿಷ.
ಹಾಂ ಹಾಂ.
ಇಲ್ಲೇ ಬಂದೆ, ಗಣಪತಿ ದೇವಸ್ಥಾನದ ಇದ್ದೆ, ಒಂದು 5 ನಿಮಿಷ ಬಂದೆ.
ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಗಣಪತಿ ಜಾತ್ರೆಯ ವಿಶೇಷ. ನೀವು ಕೂಡ ಸಾಗರದ ಗಣಪತಿ ಜಾತ್ರೆಗೆ ಬಂದುಬಿಟ್ಟು ಮಹಾಗಣಪತಿಯ ಆಶೀರ್ವಾದವನ್ನು ಪಡ್ಕೊಂಡು ಹೋಗಿ, ಹಾಗೆ ಫ್ಯಾಮಿಲಿ ಜೊತೆಯಲ್ಲಿ ಸಖತ್ತಾಗಿ ಎಂಜಾಯ್ ಕೂಡ ಮಾಡಿಕೊಂಡು ಮಕ್ಕಳಿಗೆ ಏನೇನು ಬೇಕೋ ಅದೆಲ್ಲವನ್ನು ಕೊಡಿಸ್ಕೊಂಡು ತಿಂಡಿ ತಿನಿಸು ಎಲ್ಲವನ್ನು ತಗೊಂಡು ಮನೆಗೆ ಹೋಗಿ. ಹಾಗೆ ನನ್ನ ಈ ಆವಿಷ್ಕಾರ ಚಾನಲ್ನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.